Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಸಚಿವರು ಹೇಳಿದಾಗ ಬೇಗ ನಾವು ರೆಡ್ ಕಾರ್ಪೆಟ್ ಆಗಿ ವಿದೇಶದವರಿಗೆ ಇವತ್ತು ಕರೀತಾ ಇದ್ದೇವೆ. ಫ್ಯಾಕ್ಟರಿ ಬರಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು, ಇಂಥ ಘನ ಕೈಗಾರಿಕೆಯನ್ನು ಬಂದ್ ಮಾಡಲಿಕ್ಕೆ ನನ್ನ ಜಿಲ್ಲೆಯಲ್ಲಿರುವುದರಿಂದ ಇದನ್ನು ಬಂದ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಅದಕ್ಕಾಗಿ ತಾವು ಕೂಡ ಪ್ರಯತ್ನ ಮಾಡಬೇಕು. ನಾನು ಕೂಡ ಬೇಕಾದ್ರೆ ಕಾರ್ಮಿಕರ ತಿಳಿ ಹೇಳಲಿಕ್ಕೆ ಬರ್ತೇನೆ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಒಂದು ರೌಂಡ್ ನಾನು ಹೋಗಿ ಇದನ್ನು ಇಕ್ಕಟ್ಟ ಪಡಿಲೇಬೇಕು, ನನ್ನ ಕೂಡ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಮತ್ತೊಂದು ಸಲ ನಾನು ಅವರ ಜೊತೆಗೆ ಹೋಗಿ ಮಾತಾಡಿ ಬರ್ತೇನೆ ಅಂತ. ನಾಲ್ಕು ಸಾವಿರ ಒಂದೂರು ಲಾಸ್ಟ್ ಈ ಫಿಗರ್ಗೆ ತಾವು ಒಪ್ಕೊಳ್ಬೇಕು, ಆಡಳಿತ ವರ್ಗ ಏನು ಆದರೂ ಇದನ್ನು ಒಪ್ಕೊಳ್ಬೇಕು ಅಂತ ಹೇಳಿ ಇಬ್ಬರ ಮೇಲೆ ಒತ್ತಡ ಹಾಕಿ ಇದನ್ನು ತಾವು ಎಲ್ಲರೂ ತಿಳ್ಕೊಳ್ಳುವಂತ ಒಪ್ಪಂದಕ್ಕೆ ಇದನ್ನು ಸಹಿ ಮಾಡಬೇಕಂತ ಹೇಳಿದಾಗ, ಜೋರಾಗಿ ಮಾತಾಡಬೇಡ್ರಿ, ಚರ್ಚೆ ಮಾಡಬೇಡಿ ಅಂತ ಕೂಡ ನಾವು ಇಲ್ಲಿನ ಕಾರ್ಮಿಕರ ಕೂಗು ಅಲ್ಲಿ ಕೂಡ ಮೀಟಿಂಗ್ದೊಳಗೆ ಇಟ್ಟಿದ್ದೇವೆ. ಯಾವುದೇ ಪರಿಸ್ಥಿತಿ ಇದು ಒಪ್ಪಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹೋಗಿ ಯಾವುದೇ ಪರಿಸ್ಥಿತಿಯಲ್ಲಿ ನಾಲ್ಕು ಸಾವಿರ ಮೇಲೆ ಹೋಗಲಿಕ್ಕೆ ಮ್ಯಾನೇಜ್ಮೆಂಟ್ ತಯಾರಿಲ್ಲ, ಖಡಾಖಂಡಿತವಾಗಿ ಅವರು ಒಪ್ತಾ ಇಲ್ಲ ಅಂತ ಹೇಳಿದಾಗ ನಾವು ಹೇಳಿದ್ದೇವೆ, ಇದು ಮುರಿದುಕೊಂಡು ಹೋಗಲಿ, ಓಟಿ ಮತ್ತೆ ನಾವು ಕಾಲ್ ಕೊಟ್ಟಿದ್ದೇವೆ, ಅದರ ಪ್ರಕಾರ ನಾಳೆ ಬಂದಾಗಲಿ, ಅದರ ಬಗ್ಗೆ ನಮಗೆ ಏನು ಚಿಂತೆ ಇಲ್ಲ, ಕಾರ್ಮಿಕರು ತಯಾರಿದ್ದಾರೆ. ನಾವು ಕೂಡ ಈ ಪ್ರಯತ್ನ ಆಡಳಿತ ವರ್ಗದ ಜೊತೆಗೆ ಈ ತರ ಪ್ರಯತ್ನ ಚಟು ಅವರ ಏನು ತಮಗಿರುವಂತ ಮುಂದಿನ ದಿನಗಳಲ್ಲಿ ಆಗುವಂತ ಅನಾಹುತ ಬಗ್ಗೆ ಫ್ಯಾಕ್ಟರಿ ನಡೆಯುವುದಿಲ್ಲ, ಅವರಿಗೆ ಇಂಥ ಲಾಸಸ್ ಬಗ್ಗೆ ಅವರು ಅವರ ಮನವರಿಕೆ ಮಾಡಿದಾಗ ಅವರು ಕೂಡ ಮಧ್ಯಸ್ಥಿಕೆ ವಹಿಸಿ ಪುನಃ ಸಚಿವರು ನಮ್ಗೆ ಹೇಳಿದ್ರು, ನೋಡ್ರಿ ಜೆ ಎನ್ ಸಿ ಅವರು ನೀವು ಆರ್ಚ್ ಕಳ್ಸಂತ ಕಾರ್ಮಿಕರ ಇದಿರ್ತದೆ, ಆದರೆ ಆರ್ಚ್ ಕಳ್ಸಂತ ನೀವು ಜೆ ಎನ್ ಸಿ ಅವರು ಕೂಡ ಸಮಾಧಾನವಾಗಿ ಹಾಕೋದು ಇರ್ತದೆ, ಅದು ಅದನ್ನು ಹಾಕಿ ಇದನ್ನು ಎಂಡ್ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಹೇಳ್ತಾ ನನ್ನ ಮಾತನಾಡ್ತಿದ್ದ ತಮ್ಮ ಹೇಳ್ತಾ ವಂದಿಸಿ ನನ್ನ ಮಾತಿಗೆ ಇತಿಶ್ರೀ ಹೇಳ್ತೀನಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.